N K R T V ಕನ್ನಡಕ್ಕೆ ಸ್ವಾಗತ. ನಾನು ಸುರಭಿ ರಾಜೇಂದ್ರ. ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ನಿಮ್ಮೆಲ್ಲರ ಕನಸು ನುಚ್ಚು ನೂರು ಮಾಡಿದ್ದೇನೆ, ನಿಮ್ಮೆಲ್ಲರ ಪ್ರೀತಿಗೆ ನಾನು ಋಣಿಯಾಗಿದ್ದೇನೆ. ಕುಸ್ತಿಗೆ ವಿದಾಯ ಘೋಷಿಸಿದ ವಿನೇಶ್ ಫೋಗಟ್. ಒಂದೇ ವೇದಿಕೆಯಲ್ಲಿ congress ವರ್ಸಸ್ ಮೈತ್ರಿ ಕಾರ್ಯಕ್ರಮ, ಆರೋಪ ಪ್ರತ್ಯಾರೋಪಕ್ಕೆ ಸಾಕ್ಷಿಯಾಗಲಿರುವ ಮಹಾರಾಜು ಮೈದಾನ. ಮೈಸೂರಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ಇಂದು bangladesh ದಲ್ಲಿ ಮಧ್ಯಂತರ ಸರ್ಕಾರ ರಚನೆ, ಮೊಹಮ್ಮದ್ ಯೂನಸ್ ನೇತೃತ್ವದಲ್ಲಿ ಸರ್ಕಾರ ಅಧಿಕಾರಕ್ಕೆ. ಇಂದು ರಾತ್ರಿ ಪ್ರಮಾಣ ವಚನ ಸ್ವೀಕರಿಸುವ ಯೂನಸ್. ಶಾಸಕ ಪ್ರೀತಂ ಗೌಡ ಫ್ಲೆಕ್ಸ್ಗಳಿಗೆ ಬೆಂಕಿ, jds ಹಾಗೂ bjp ಕಾರ್ಯಕರ್ತರ ನಡುವೆ ಘರ್ಷಣೆ, ಮಾತಿನ ಚಕಮಕಿ, ಕೈ ಕೈ ಮಿಲಾಯಿಸುವ ಹಂತಕ್ಕೆ ಪರಿಸ್ಥಿತಿ. ಕುಸ್ತಿಗೆ ವಿದಾಯ ಘೋಷಿಸಿದ ವಿನೇಶ್ ಫೋಗಟ್. ಭಾರತೀಯ ಕುಸ್ತಿಪಟು ವಿನೇಶ್ ಫೋಗಟ್ ವಿದಾಯ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಕುಸ್ತಿಗೆ ವಿದಾಯ ಘೋಷಿಸಿದ್ದಾರೆ ವಿನೇಶ್ ಫೋಗಟ್ ಅವರು. ಭಾರತೀಯ ಕುಸ್ತಿಪಟು ವಿನೇಶ್ ಫೋಗಟ್ ವಿದಾಯ. ನೂರು ಗ್ರಾಂ ತೂಕ ಹೆಚ್ಚಾದ ಹಿನ್ನೆಲೆ ಬೇಸರದಿಂದ ವಿದಾಯ ಘೋಷಿಸಿದ್ದಾರೆ. ಒಲಿಂಪಿಕ್ನಿಂದ ಔಟ್ ಆಗಿದ್ದಕ್ಕೆ ಅಸಮಾಧಾನ ಹೊರಗಾಕಿದ್ದಾರೆ. ಸೋತಿದ್ದೇನೆ, ಸೆಣಸಾಡಲು ಸಾಧ್ಯವಾಗಲಿಲ್ಲ, ನಿಮ್ಮೆಲ್ಲರ ಕನಸು ನುಚ್ಚು ನೂರು ಮಾಡಿದ್ದೇನೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ ವಿನೇಶ್ ಫೋಗಟ್ ಅವರು. ನಿಮ್ಮೆಲ್ಲರ ಪ್ರೀತಿಗೆ ನಾನು ಋಣಿಯಾಗಿದ್ದೇನೆ, ಕ್ಷಮಿಸಿ ಎಂದು ಭಾವನಾತ್ಮಕ ಪೋಸ್ಟ್ ಮಾಡಿದ್ದಾರೆ ಫೋಗಟ್ ಅವರು. ತೂಕ ನಿಯಂತ್ರಿಸಲು ಸಾಧ್ಯವಾಗದ ಹಿನ್ನೆಲೆ ಫೈನಲ್ ಇಂದ ಫೋಗಟ್ ಅವರು ಅನರ್ಹಗೊಂಡಿದ್ರು. ಈ ಹಿನ್ನೆಲೆ ವಿದಾಯ ಘೋಷಿಸಿದ್ದಾರೆ ವಿನೇಶ್ ಫೋಗಟ್ ಅವರು. ನಿಮ್ಮೆಲ್ಲ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೇನೆ, ಕ್ಷಮಿಸಿ ಎಂದು ಭಾವನಾತ್ಮಕ ಪೋಸ್ಟ್ ಮಾಡಿದ್ದಾರೆ ಫೋಗಟ್ ಅವರು. ಒಂದೇ ಒಂದು ವೇದಿಕೆಯಲ್ಲಿ congress ವರ್ಸಸ್ bjp jds ಕಾರ್ಯಕ್ರಮ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದೇ ವೇದಿಕೆಯಲ್ಲಿ ಕಾರ್ಯಕ್ರಮ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ.
ಒಂದೇ ವೇದಿಕೆಯಲ್ಲಿ congress ವರ್ಸಸ್ bjp jds ಕಾರ್ಯಕ್ರಮ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದೇ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೆಯುತ್ತಿದೆ. ಆರೋಪ ಪ್ರತ್ಯಾರೋಪಕ್ಕೆ ಸಾಕ್ಷಿಯಾಗಲಿರುವ ಮಹಾರಾಜ ಕಾಲೇಜು ಮೈದಾನ ಭ್ರಷ್ಟಾಚಾರ, ಅಕ್ರಮ ಆರೋಪಗಳ ವಾಕ್ಸಮರದ ತಾಣವಾಗ್ತಿದೆ ಮೈಸೂರು ರಾಜ ಮೈದಾನ. ನಾಳೆ ಸಿಎಂ ಡಿಸಿಎಂ ಸಮ್ಮುಖದಲ್ಲಿ congress ಬೃಹತ್ ಜನ ಆಂದೋಲನ ಸಮಾವೇಶ ಮಾಡ್ತಾ ಇದೆ. ಹಾಗೆ ನಾಡಿದ್ದು ಕೂಡ jds bjp ಮೈತ್ರಿಯ ಪಾದಯಾತ್ರೆಯ ಸಮಾರೋಪ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಒಂದೇ ವೇದಿಕೆ, ಒಂದೇ ಸ್ಥಳ, ಪಕ್ಷಗಳು ಬೇರೆ ಬೇರೆ, ಜನಪ್ರತಿನಿಧಿಗಳು ಬೇರೆ ಬೇರೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದೇ ವೇದಿಕೆಯಲ್ಲಿ congress ವರ್ಸಸ್ bjp jds ಕಾರ್ಯಕ್ರಮ ನಡೀತಿದೆ. ಒಂದೇ ವೇದಿಕೆಯಲ್ಲಿ ಆರೋಪ ಪ್ರತ್ಯಾರೋಪಕ್ಕೆ ಸಾಕ್ಷಿಯಾಗಲಿದೆ ಮಹಾರಾಜು ಕಾಲೇಜು. ಭ್ರಷ್ಟಾಚಾರ, ಅಕ್ರಮ ಆರೋಪಗಳ ತಾಣವಾಗುತ್ತಾ ಮಹಾರಾಜ ಕಾಲೇಜು ಎಂಬ ಅನುಮಾನ ಮೂಡ್ತಾ ಇದೆ. ಇಂದು bangladesh ದಲ್ಲಿ ಮಧ್ಯಂತರ ಸರ್ಕಾರ ರಚನೆ. ಮೊಹಮ್ಮದ್ ಯೂನಸ್ ನೇತೃತ್ವದಲ್ಲಿ ಮಧ್ಯಂತರ ಸರ್ಕಾರ ಅಧಿಕಾರಕ್ಕೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇಂದು bangladesh ದಲ್ಲಿ ಮಧ್ಯಂತರ ಸರ್ಕಾರ ರಚನೆ. ಮೊಹಮ್ಮದ್ ಯೂನಸ್ ನೇತೃತ್ವದಲ್ಲಿ ಮಧ್ಯಂತರ ಸರ್ಕಾರ ಅಧಿಕಾರಕ್ಕೆ. ಇಂದು ರಾತ್ರಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಮೊಹಮ್ಮದ್ ಯೂನಸ್. ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಅರ್ಥಶಾಸ್ತ್ರಜ್ಞ ಮೊಹಮ್ಮದ್ ಯೂನಸ್ ಇವತ್ತು ಇಂದು ರಾತ್ರಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಫ್ರಾನ್ಸ್ನಿಂದ bangladesh ಕ್ಕೆ ಈಗಾಗಲೇ ಮೊಹಮ್ಮದ್ ಯೂನಸ್ ಅವರು ಆಗಮಿಸಿದ್ದಾರೆ. ಯೂನಸ್ಗೆ ಹದಿನೈದು ಮಂದಿ ಸಲಹಾಗಾರರ ತಂಡ ನೇಮಕ ಈಗಾಗಲೇ ಮಾಡಲಾಗಿದೆ. ಮೈಕ್ರೋ ಫೈನಾನ್ಸ್ನಲ್ಲಿ ಪರಿಣಿತಿ ಹೊಂದಿರುವ ಮೊಹಮ್ಮದ್ ಯೂನಸ್ ಇಂದು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಈಗಾಗಲೇ ಅವರು ಫ್ರಾನ್ಸಿಂದ bangladesh ಕ್ಕೆ ಆಗಮಿಸಿದ್ದಾರೆ. ಇಂದು ಅವರು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಸಂಕಷ್ಟದಲ್ಲಿ ರೈತರು. ರೈತಾಪಿ ವರ್ಗಕ್ಕೆ ಬ್ಯಾಂಕ್ ನೋಟಿಸ್ಗಳ ಕಾಟ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ.
ಬೆಳಗಾವಿಯ ಪ್ರತಿ ಗ್ರಾಮಗಳ ರೈತರಿಗೂ ಬ್ಯಾಂಕ್ಗಳಿಂದ ನೋಟಿಸ್ ಹೋಗಿದೆ. ಆರು ಸಾವಿರಕ್ಕೂ ಅಧಿಕ ರೈತರಿಗೆ ನೋಟಿಸ್ ಕಳಿಸಲಾಗಿದೆ. ಒಂದೇ ವರ್ಷದಲ್ಲಿ ಸಾಲ ಬಾಧೆಗೆ ನೂರ ಇಪ್ಪತ್ತೈದಕ್ಕೂ ಅಧಿಕ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಇನ್ನು ರೈತರು ನಮ್ಮ ಸರ್ಕಾರ ನಮಗೆ ಧಾವಿಸಬೇಕು ಅಂತ ರೈತರು ಅಳಲನ್ನು ತೋಡಿಕೊಂಡಿದ್ದಾರೆ. ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಈಗಾಗಲೇ ರೈತರು ಸಂಕಷ್ಟದಲ್ಲಿದ್ದಾರೆ. ಬೆಳೆ ಹಾನಿಯಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ರು. ಇನ್ನು ಬೆಳೆ ಬೆಳೆಯಲು ಸಾಲ ತೆಗೆದುಕೊಂಡ ರೈತರಿಗೆ ಈಗ ನೋಟಿಸ್ಗಳ ಬ್ಯಾಂಕ್ ನೋಟಿಸ್ಗಳ ಕಾಟ ಶುರುವಾಗಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳ ನೋಟಿಸ್ಗಳಿಗೆ ಬೆಳಗಾವಿ ರೈತರು ಹೈರಾಣಾಗಿದ್ದಾರೆ. ಬೆಳೆ ಸಾಲ ಪಡೆದ ರೈತರಿಗೆ ಈಗಾಗಲೇ ಬ್ಯಾಂಕ್ಗಳು ನೋಟಿಸ್ ಕಳಿಸಿದ್ದಾರೆ. ಬೆಳಗಾವಿಯ ಪ್ರತಿ ಗ್ರಾಮಗಳ ರೈತರಿಗೂ ಬ್ಯಾಂಕ್ಗಳಿಂದ ನೋಟಿಸ್ ಬಂದಿದೆ ಎಂದು ತಿಳಿದು ಬಂದಿದೆ. ಆರು ಸಾವಿರಕ್ಕೂ ಹೆಚ್ಚು ರೈತರಿಗೆ ಬ್ಯಾಂಕ್ಗಳಿಂದ ನೋಟಿಸ್ ಬಂದಿದೆ ಎಂದು ತಿಳಿದು ಬಂದಿದೆ. ಇನ್ನು ಈ ಒಂದೇ ವರ್ಷದಲ್ಲಿ ಬೆಳಗಾವಿಯಲ್ಲಿ ಈ ಒಂದೇ ವರ್ಷದಲ್ಲಿ ಸಾಲ ಬಾಧೆಗೆ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಇದು ರಸ್ತೆಯಲ್ಲ ಕೆರೆ, ಯಮಗುಂಡಿಗಳಲ್ಲಿ ವಾಹನ ಸವಾರರ ಪರದಾಟ, ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳ ವಿರುದ್ಧ ಕಿಡಿ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇದು ರಸ್ತೆಯಲ್ಲ ಕೆರೆ, ಯಮಗುಂಡಿಗಳಲ್ಲಿ ವಾಹನ ಸವಾರರ ಪರದಾಟ, ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳ ವಿರುದ್ಧ ವಾಹನ ಸವಾರರು ಕಿಡಿಕಾರ್ತಾ ಇದ್ದಾರೆ. ಮಾಗುಂಡಿ ಎಸ್ಕೆ ಬಾರ್ಡರ್ ರಸ್ತೆಯ ಅವ್ಯವಸ್ಥೆ ಇದು. ಇದು ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾಗುಂಡಿ ರಸ್ತೆಯ ಅವ್ಯವಸ್ಥೆ ಇದು. ನಿರ್ವಹಣೆ ಇಲ್ಲದ ಹಿನ್ನೆಲೆ ರಸ್ತೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ನೀರೋ ನೀರೋ ಮಳೆ ನೀರು ನಿಂತಿದೆ. ಕಿಲೋಮೀಟರ್ ಗಟ್ಟಲೆ ರಸ್ತೆಯಲ್ಲಿ ಮಳೆ ನೀರು ಹರಿಯುತ್ತಿದೆ. ರಸ್ತೆಯ ಬದಿ ಹಲವೆಡೆ ಧರೆ ಕುಸಿತ ಆಗಿದೆ. ಇನ್ನು ಇದರಿಂದ ಆತಂಕಕ್ಕೆ ಒಳಗಾಗಿದ್ದಾರೆ ಅಲ್ಲಿನ ಸ್ಥಳೀಯರು. ಹಾಗೆ ಕಾಲುವೆಗಳು ಮುಚ್ಚಿ ಹೋಗಿ ವರ್ಷಗಳೇ ಕಳೆದಾಗಿದೆ. ಆದ್ರೂ ಕೂಡ ಒಬ್ಬ ಒಬ್ಬ ಅಧಿಕಾರಿ ಕೂಡ ಇಲ್ಲಿ ಗಮನ ವಹಿಸಿಲ್ಲ. ಹೆದ್ದಾರಿ ನಿರ್ವಹಣೆ ಆಗ್ತಾ ಇಲ್ಲ ಅಂತ ಇಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಮಂಡ್ಯದಲ್ಲಿ ಹಾಸನ ಮಾಜಿ bjp ಶಾಸಕ ಪ್ರೀತಂಗೌಡ ಅವರ ಫ್ಲೆಕ್ಸ್ಗಳಿಗೆ ಬೆಂಕಿ ಹಚ್ಚಿದ ಘಟನೆ ಕಳೆದ ದಿನ ತಡರಾತ್ರಿ ನಡೆದಿದೆ. ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯಿಸಿ ನಡೆದ jds ಹಾಗೂ bjp ಪಾದಯಾತ್ರೆಯಲ್ಲಿ ಕಳೆದ ದಿನ jds ಹಾಗೂ bjp ಕಾರ್ಯಕರ್ತರ ನಡುವೆ ಸಂಘರ್ಷಣೆ ನಡೆಯಿತು. ಇದರ ಪರಿಣಾಮ ಮಂಡ್ಯದಲ್ಲಿ ಇಬ್ಬರು ಬೆಂಬಲಿಗರ ನಡುವಿನ ವಾರ್ ತಾರಕಕ್ಕೇರಿದೆ. ನಿನ್ನೆ ಪಾದಯಾತ್ರಾ ವೇಳೆ ಬೆಂಬಲಿಗರು ಮಂಡ್ಯದಲ್ಲಿ ಪ್ರೀತಂಗೌಡರನ್ನು ಹೊತ್ತು ಕುಣಿದಿದ್ರು. ಪ್ರೀತಂಗೌಡ ಬೆಂಬಲಿಗರ ವರ್ತನೆಗೆ ಕುಮಾರಸ್ವಾಮಿ ಬೆಂಬಲಿಗರು ಕಿಡಿಕಾರುತ್ತಿದ್ದಾರೆ. ಈ ವೇಳೆ ಮಾತಿನ ಚಕಮಕಿ ನಡೆದು ಕೈಕೈ ಮಿಲಾಯಿಸುವ ಹಂತಕ್ಕೆ ಪರಿಸ್ಥಿತಿ ಬಿಗಡಾಯಿಸಿತ್ತು. ಟಾಕ್ಸಿಕ್ ಸಿನಿಮಾ ಪಯಣ ಶುರುವಾಗಿದೆ ಎಂದು ಬೆಳ್ಳಂಬೆಳಗ್ಗೆ ಯಶ್ ಮುಂದಿನ ಸಿನಿಮಾ ಕುರಿತು ಅಪ್ಡೇಟ್ ಹಂಚಿಕೊಂಡಿದ್ದಾರೆ. ಕೆಜಿಎಫ್ ಟು ಸಕ್ಸಸ್ ನಂತರ ಕನಸಿನ ಪ್ರಾಜೆಕ್ಟ್ ಟಾಕ್ಸಿಕ್ ಚಿತ್ರಕ್ಕೆ ಇಂದು ಸರಳವಾಗಿ ಚಾಲನೆ ನೀಡಿದ್ದಾರೆ. ಮೊನ್ನೆಯಷ್ಟೇ ಉಜಿರೆಯ ಸೂರ್ಯ ದೇವಸ್ಥಾನದಲ್ಲಿ ಯಶ್ ದಂಪತಿ ಮತ್ತು ಕೋ ಪ್ರೊಡ್ಯೂಸರ್ ವೆಂಕಟ್ ಕೋಕಣಕಿ ಸ್ಕ್ರಿಪ್ಟ್ ಪೂಜೆ ಮಾಡಿಸಿದ್ರು. ಇದರ ಬೆನ್ನಲ್ಲೇ ಸರಳವಾಗಿ ಮುಹೂರ್ತ ಕಾರ್ಯಕ್ರಮ ಜರುಗಿದೆ. ಈ ವೇಳೆ ಹಾಲಿವುಡ್ ತಂತ್ರಜ್ಞರು ಮತ್ತು ಚಿತ್ರತಂಡ ಹೊರತಾಗಿ ಬೇರೆ ಗಣ್ಯರಿಗೆ ಅವಕಾಶವಿರಲಿಲ್ಲ. ಕೆಜಿಎಫ್ ಟು ಸೂಪರ್ ಸಕ್ಸಸ್ ನಂತರ ಅಂದ್ರೆ ಮೂರು ವರ್ಷಗಳ ಬಳಿಕ ಟಾಕ್ಸಿಕ್ ಸಿನಿಮಾದಿಂದ ಯಶ್ ಬರುತ್ತಿದ್ದಾರೆ. ಹಾಗೆಯೇ ಈ ಸಿನಿಮಾ ಮೇಲೆ ಫ್ಯಾನ್ಸ್ಗೆ ಭಾರಿ ನಿರೀಕ್ಷೆ ಇದೆ. ಎಸ್, ಇದಿಷ್ಟು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ N K R T V Kannada.